ನಾನೀಗ ಹೇಳೋಕ್ ಹೊರಟಿರೋದು ಯಾವುದೋ ಸಿನಿಮಾ ಕಥೆಯ ಹೀರೋ ಅಲ್ಲ, ರಿಯಲ್ ಲೈಫ್ನ ಹೀರೋ. ಅದರಲ್ಲೂ ಕೂಡ ಇವತ್ತು ಯಾರು ಊಹೆನ ಕೂಡ ಮಾಡ್ಕೊಂಡ್ಲಿಲ್ಲ ಈ ರೀತಿಯಾಗಿ ಒಂದು ಘೋರ ದುರಂತ ನಡೆಯುತ್ತೆ ಅಂತ. hyderabad ನಿಂದ ಬೆಂಗಳೂರಿಗೆ ಹೊರಟಿದ್ದಂತ bus ಏಕಾಏಕಿ ಆಗಿ ಬೆಂಕಿಗೆ ಆಹುತಿ ಆಗತ್ತೆ. ಸುಖವಾಗಿ ನಿದ್ದೆಯನ್ನ ಮಾಡ್ತಾ ಇದ್ರು. ನಲ್ವತ್ತೊಂದು ಪ್ರಯಾಣಿಕರು, ನಲ್ವತ್ತೆರಡು ಪ್ರಯಾಣಿಕರು ಆ ಬಸ್ನಲ್ಲಿ ಇದ್ರು. ಯಾರು ಕೂಡ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಈ ರೀತಿಯಾಗಿ ನಮ್ಮ ಬಸ್ಗೆ ಬೆಂಕಿ ಬೀಳುತ್ತೆ. ಅದರಲ್ಲಿ ಬರೋಬ್ಬರಿ ಇಪ್ಪತ್ತು ಜನ ಸಜೀವ ದಹನ ಆಗ್ತಾರೆ, ಸುಟ್ಟು ಕರಕಲಾಗ್ತಾರೆ. ಇವತ್ತಿಗೂ ಕೂಡ ಬಹಳಷ್ಟು ಕುಟುಂಬಸ್ಥರಿಗೆ ಯಾರು ಅಂದ್ರೆ ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಗುರುತನ್ನ ಕೂಡ ಇಡಲಿಕ್ಕೆ ಆಗ್ತಿಲ್ಲ, ಆ ಮಟ್ಟಕ್ಕೆ ಸುಟ್ಟು ಕರಕಲಾಗುತ್ತಾರೆ. ಇದೊಂದು ಕಡೆ ಆದ್ರೆ ಅದೇ ಬಸ್ನಲ್ಲಿ ಹೊರಟಿದ್ದಂತ ಎರಡು ತಿಂಗಳ ಮಗು, ಐದು ವರ್ಷದ ಮಗುವಿನ ತಂದೆ ರಿಯಲ್ ಲೈಫ್ ಹೀರೋ ಆಗಿದ್ದಾರೆ. ಆ ಒಬ್ಬ ವ್ಯಕ್ತಿಯಿಂದ ಇವತ್ತು ಹತ್ತೊಂಬತ್ತು ಜನ ಬದುಕಿದ್ದಾರೆ ಅಂದ್ರೆ ನಂಬಲೇಬೇಕು. ನಿಜಕ್ಕೂ ಕೂಡ ಆ ವ್ಯಕ್ತಿ ಇಲ್ಲ ಅಂತ ಹೇಳಿದ್ರೆ ಹತ್ತೊಂಬತ್ತು ಜೀವ ಉಳಿತಾ ಇರ್ಲಿಲ್ಲ. ಹಾಗಾದ್ರೆ ಏನ್ ಕತೆ ಅದು, ಹೇಗೆ ಉಳಿಸಿದ್ರು? ಎಸ್, ಎರಡು ತಿಂಗಳು ಮಗುವನ್ನ ಮತ್ತು ಐದು ವರ್ಷದ ಮಗುವನ್ನ ಮತ್ತು ಹೆಂಡತಿಯನ್ನ ಕರ್ಕೊಂಡು hyderabad ನಿಂದ ಬೆಂಗಳೂರಿಗೆ ಬರ್ತಿರ್ತಾರೆ. ಅವರನ್ನ ನೋಡಿದ್ರೆ ಯಾವುದೋ ಅಂದ್ರೆ ದೀಪಾವಳಿ ಹಬ್ಬಕ್ಕೋ ಮತ್ತೊಂದಕ್ಕೋ ಹೋದಂಗಿತ್ತು. ಕುಟುಂಬ ಸಮೇತರಾಗಿ ಬರ್ತಾ ಇದ್ರು. ಇದ್ದಕ್ಕಿದ್ದಂತೆ ಸರಿಯಾಗಿ ಮೂರು ಮೂವತ್ತು ಅಥವಾ ಮೂರು ಹದಿನೈದು ಈ ಒಂದು ಸಮಯದಲ್ಲಿ ಬೆಂಕಿ ಹತ್ಕೊಂಡಿರತ್ತೆ. ಬೆಂಕಿ ಹತ್ಕೊಳ್ಳೋದಕ್ಕೆ ಕಾರಣ ನಮ್ಗೆ ಈಗ ಆಲ್ರೆಡಿ ಗೊತ್ತಿರತ್ತೆ. ಆ ಒಂದು bus ಡ್ರೈವರ್ ಏನಿರ್ತಾನೆ, ಒಂದು ಬೈಕಿಗೆ ಗುದ್ದಿರ್ತಾನೆ, ಗುದ್ದು ಮುಂದೆ ಹೋಗಿರ್ತಾನೆ. ಆ ಬೈಕ್ ಏನಾಗಿರತ್ತೆ, ಪೆಟ್ರೋಲ್ ಟ್ಯಾಂಕ್ ಏನಿರುತ್ತೆ ಅದಕ್ಕೆ ಹೊಡೆದಿರುತ್ತೆ. ಹಾಗಾಗಿ ಸಡನ್ ಆಗಿ ಆ ಬೆಂಕಿ ಹತ್ಕೊಳ್ಳುತ್ತೆ. ಸೆಕೆಂಡ್ಸ್ ಅಲ್ಲಿ ಸೆಕೆಂಡ್ಸ್ ಅಲ್ಲಿ ಬೆಂಕಿಗೆ ಆಹುತಿ ಆಗುತ್ತೆ ಆ bus. ಆ ಸೆಕೆಂಡ್ಸ್ ಅಲ್ಲೇನೆ ಆ ತಂದೆ ಹಿಂದೂ ಮುಂದೆ ಯೋಚನೆ ಮಾಡದೆ, ಗಾಬರಿ ಆಗದೆ, ಇನ್ನು ಪ್ರಪಂಚವನ್ನೇ ಕಣ್ಣು ಬಿಟ್ಟು ನೋಡ್ದಂತ ಎರಡು ತಿಂಗಳ ಮಗುವನ್ನ ಉಳ್ಸ್ಕೊಬೇಕು, ಆ ಐದು ವರ್ಷದ ಮಗುವನ್ನ, ನನ್ನ ಹೆಂಡತಿಯನ್ನ ಕಾಪಾಡ್ಕೋಬೇಕು ಅಂತ ಸೈಡಲ್ಲಿದ್ದಂಥ ಕಿಟಕಿಯನ್ನ ತನ್ನ ಕೈಯಿಂದ ಕಾಲಿನಿಂದ ಗುದ್ದು ಓಪನ್ ಮಾಡಿ ಅದರಿಂದ ಜಂಪ್ ಮಾಡ್ತಾರೆ. ಅದೇ ಕಿಟಕಿಯಿಂದ ಅಲ್ಲಿ ಉಳಿದಿದಂತ ಹತ್ತೊಂಬತ್ತು ಪ್ರಯಾಣಿಕರೇನಿದ್ರು ಅವರು ಕೂಡ ಅದೇ ಕಿಟಕಿಯಿಂದ ಆಡ್ತಾರೆ. ಆ ಏನಾದ್ರೂ ಆ ವ್ಯಕ್ತಿ ಕಿಟಕಿಯನ್ನ ಒಡೆದು ಆಚೆ ಬರುವಂತ ಪ್ರಯತ್ನವನ್ನ ಪಟ್ಟಿಲ್ಲ ಅಂತ ಹೇಳಿದ್ರೆ ಹತ್ತೊಂಬತ್ತು ಜೀವಗಳು, ಇವಾಗ ಏನು ಇಪ್ಪತ್ತು ಸಾವುಗಳಾಗಿದೆ, ಈ ಹತ್ತೊಂಬತ್ತು ಜೀವಗಳು ಕೂಡ ಅಲ್ಲಿ ಸಾವನ್ನಪ್ತಾ ಇದ್ವು. ದೇವರ ರೀತಿಯಾಗಿ ಬಂದಂತ ಈ ಎರಡು ತಿಂಗಳ ಮಗುವಿನ ತಂದೆ ಹತ್ತೊಂಬತ್ತು ಜೀವಗಳನ್ನ ಉಳಿಸಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಆ ಒಂದು ಸಮಯದಲ್ಲಿ ಅವರು ಯೋಚನೆ ಮಾಡಿದಂತ ರೀತಿ ಅಥವಾ ಹೇಗೆ ಅವರಿಗೆ ಹೇಗಾಗಿರ್ಬೇಕು. ಇವತ್ತು ನಾವು ಮಾತನಾಡ್ತಿರ್ಬೇಕಾದ್ರೆ ನಮಗೆ ಒಂದು ಕ್ಷಣ ಮೈ ಜುಮ್ಮನ್ಸುತ್ತೆ ಆ ಫೋಟೋಗಳನ್ನ, ಆ ವಿಡಿಯೋಸ್ಗಳನ್ನ, ಅಥವಾ ಕೆಲವೊಂದು ಅಲ್ಲಿ ಬಚಾವಾಗಿ ಏನು ಪ್ರಯಾಣಿಕರು ಬಂದಿದ್ದಾರೆ ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ಎಷ್ಟೊಂದು ಪ್ರಯಾಣಿಕರು ಹೇಳ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ಲಿಲ್ಲ ಬೆಂಕಿ ಹತ್ಕೊಂಡಿದ್ಯೋ ಇನ್ನೊಂದೇನಾಗಿದ್ಯೋ ಅಂತ. ಈ ಒಂದು ಸಮಯದಲ್ಲಿ ನನ್ನ ಮಕ್ಕಳನ್ನ ಉಳಿಸ್ಕೊಳ್ಳೇಬೇಕು, ನಾನು ಬದುಕ್ಲೇಬೇಕು ಅನ್ನೋ ಒಂದು ಹಠವನ್ನ ಇಟ್ಟು ಯಮನಿಗೂ ಸವಾಲ್ ಹಾಕಿ ಕಿಟಕಿಯನ್ನ ಹೊಡಿತಾರೆ. ಹತ್ತೊಂಬತ್ತು ಜೀವಗಳು ಉಳ್ಕೊಳ್ಳುತ್ತೆ. ಇಲ್ಲಾಂದ್ರೆ ಆ ಹತ್ತೊಂಬತ್ತು ಜೀವಗಳು ಕೂಡ ಸಜೀವ ದಹನ ಆಗ್ಬೇಕಿತ್ತು.
ನಿಜಕ್ಕೂ ಕೂಡ ಆ ಗಟ್ಟಿಯ ವಿಂಡೋವನ್ನ ಕೂಡ ಯೋಚನೆ ಮಾಡದೆ ಹೊಡೆದು ಏನ್ ಆಚೆ ಬಂದಿದ್ದಾರೆ. ಸೊ ಈ ಒಂದು ವಿವರವಾಗಿ ಏನೇನಾಯ್ತು, ಹೇಗೆ ಜೀವ ಉಳಿತು ಅಂತ ಟಿ ಡಿ ಪಿ ಸಂಸದೆ ಆಗಿರುವಂತ ಬೈರೆಡ್ಡಿ ಶಬರಿ ಅವರು ಹೇಳಿದ್ದಾರೆ. ಈ ಮಗುವಿನ ಕನ್ ತಂದೆ ಏನಿದ್ರು ಆ ತಂದೆಯ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ. ಇನ್ನು ಸಾಕಷ್ಟು ಜನರು ಸಾವನ್ನಪ್ಪಿದ್ದಾರೆ. ಆ ಎಲ್ಲ ಕುಟುಂಬಗಳಿಗೂ ದೇವರು ಆ ಆ ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಬೋದು ಅಂತ ನಾವು ಕೇಳ್ಕೋಬಹುದು. ಬಟ್ ಆದ್ರೆ ಅವರ ನೋವು ಯಾರು ಕೂಡ ತುಂಬಿಸ್ಕೊಳಕ್ ಆಗೋದಿಲ್ಲ. ಇವತ್ತು ಒಂದು ಇವತ್ತು ಏನಾಗದೆ ಇದು ನಿಜಕ್ಕೂ ಕೂಡ ರಾಜ್ಯಕ್ಕೆ, ದೇಶಕ್ಕೆ ಒಂದ್ ರೀತಿಯಾಗಿ ಸೂತಕ ಅಂಟ್ಕೊಂಡಿರುವಂಥದ್ದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.